Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವೀಗ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ನಾಥುಲಾ ಫಾಲ್ಸಿಗೆ ಹೋಗಬೇಕು.
ನಿಧಾನ ಮಾಡಲ ನೋಡು ಒಂದೊಂದು ಹಿಂಗೆ.
ಇಷ್ಟ ಆಯ್ತಾಯ್ತು ಮಾಡು.
ಕುಸು ನಿಂಗೆ ಬೇಕಲ್ಲ, ಲೈಕ್ ಆಗುತ್ತಲ್ಲ.
ಹಾ, ಕೊಡು.
ಫಸ್ಟ್ ತಿಂತೀನಂತ.
ಆಮೇಲೆ ಜ್ಯೂಸ್ ನಂಗೆ. ಆಮೇಲೆ ಏನು ಕೊಡ್ಬೇಡ, ಓಕೆ?
ಆಮೇಲೆ ತಿನ್ಬೇಕಪ್ಪ.
ಬ್ರೆಡ್ ಐತಿ, ನಿಂಗೆ ಏನು ಬೇಕು?
ಬ್ರೆಡ್ ಬೇಡ ನಂಗೆ.
ಉತ್ತಪಮ್ ಐತಿ, ಜ್ಯೂಸ್ ಐತಿ.
ಜ್ಯೂಸ್ ಕೊಡು, ಜ್ಯೂಸ್ ಕೊಡು.
ತಪ್ಪು.
ಸಣ್ಣ ಸರಿ.
ಅಳಿಯಾಡ್ಬೇಡ ಜನ ನಿಮ್ಮದು. ನಿಂಗೆ ಗೊತ್ತಾಗಲ್ಲ, ಏನು ಮಾಡ್ಬೇಡ. ಅಲ್ಲಿ ಹಿಡ್ಕೊಂಡು ಅಲ್ಲಿ ಒಂದು ಚೇರ್ ನಡಿ.
ಬ್ರೆಡ್ ಬಟರ್ ತಿಂತಾನಲ್ಲ ಅವನು.
ಬ್ರೆಡ್ ಬಟರ್ ತಿಂತಾನೆ.
ಅದಿದು ಆರೆಂಜ್ ಜ್ಯೂಸ್.
ಹ್ಞೂ, ತೋರ್ಸ ಕಡೆ. ಎಲ್ಲ ಒಂದೊಂದು ಐಟಮ್ ತೊಗೊಬ. ಆಮೇಲೆ ಅದಕ್ಕೆ ಅದು ಬೇಕಾದ್ರೆ ಬೇರೆ ಸಪ್ರೇಟ್ ತಗೊಂಡು ಬಾ. ಈ ಕಡೆ ಹೋಗಿಲ್ಲ. ಚೆಲ್ಲ ಬೇಡಪ್ಪ, ಕುಸೋಗೋ ತಿನ್ನ. ನಿಂದು ಮಾಡ್ತೀನಿ ಅಂತ ಕರೆಕ್ಟಾಗಿ ಕರೆಕ್ಟಾಗಿ. ಏನು ತಿನ್ನತ್ತೀಪ್ಪ?
ಜ್ಯೂಸ್, ಬನಾನಾ, ವಾಟರ್ಮೆಲನ್.
ಹ್ಞೂ, ತಿನ್ನು, ಪಟೋಟ ತಿನ್ನ. ಆಮೇಲೆ ಮೇಲೆ ಕೆಲ ಏನು ಸಿಗ್ತಿರಲ್ಲ ಅದು.
Healthy. Daddy, healthy ಇದು.
ಹ್ಞೂ, ಎಸ್.
ಇದು ಹೆಲ್ದಿ.
ಹ್ಞೂ.
Orange juice.
ಹ್ಞೂ, ಹೆಲ್ದಿ ಜ್ಯೂಸ್.
ಆರೆಂಜ್ ಜ್ಯೂಸ್ ಅಲ್ಲ, ಪೈನಾಪಲ್ ಜ್ಯೂಸ್.
ಹ್ಞೂ, ಈ ಪರೋಟ ತಿನ್ನ. ಅಲ್ಲಿ ಮೇಲೆ ಹೋಗಿ ಅಂದ್ರೆ ಎನರ್ಜಿ ಬಂತ ನಿಮ್ಮ ಮೇಲೆ.
ಫ್ರೂಟಿ ಜ್ಯೂಸ್ ಇದು, ಫ್ರೂಟಿ ಜ್ಯೂಸ್.
ಬಂದ ಆಮೇಲೆ.
ಮಾಡೋದು.
ಹ್ಞೂ, ಮಾಡತ್ತೀನಿ ನಾನು.
ವಿಡಿಯೋ ಮಾಡ.
ಅದ ಇಬ್ಬರದ್ದು ಮಾಡತ್ತೀನಿ ನಾನು ಅದ.
ಅಲ್ಲ, ಇಲ್ಲಿ ತೊಂಬಲ್ಲಿ ಪಾಸ್ತಾ ಒಂದು ತಿನ್ನು, ಖಾರ ಐತೆ ಅಂತ.
ಹ್ಞೂ, ತೊಗೊಂಬರ್ಲ ನಾನು ಹೋಗಿ.
ಇಂಥ ಫೋರ್ಕ್ ತೊಗೊಂಬರ್ಬೇಕು.
ಫೋರ್ಕ್ ಇಲ್ಲೇ ಅದಾವ ಅಲ್ಲಿ.
ಎಲ್ಲದ?
ಅವ್ರು ಟೇಬಲ್ ನೋಟ್ಟಿರ್ತಾರಲ್ಲೇ. ಆಯ್ತಾ ನಿಮ್ಮದು?
ಇದ್ರಾಗ ಯಾಕ್ ಹಾಕಿ?
ತೊಗೊಂಬರ್ಲ ನಾನು. ಚಲೋ ಐತೆ, ಹೆಂಗೈತಿ ಟೇಸ್ಟ್?
ಸ್ವಲ್ಪ ಮಿರ್ಚಿ ಐತಿದೆ.
ಹ್ಞೂ.
ಮಸಾಲ.
ನಾವೀಗ ಬೆಳಗ್ಗೆನೆ ಚೆಕ್ಔಟ್ನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ನಾವು ಮತ್ತೆ ನಮ್ಮ ಜೊತೆಗೆ ಬಂದಿದ್ದಾರಲ್ವ, ಸೊ ಅವರಿರುವಂಥ ಹೋಟೆಲಲ್ಲಿ ಇವತ್ತಿನ ದಿನ ರೂಮ್ನ ಬುಕ್ ಮಾಡ್ಕೊಂಡಿದ್ದೀವಿ. ಸೊ ಈ ರೂಮ್ನ ನಾವು ಚೆಕ್ಔಟ್ನ ಮಾಡಿಕೊಂಡು ಇವಾಗ ಹೊರಟು ಹೋಗ್ತಾ ಇದ್ದೀವಿ. ನಾವು ಸೀದಾ ನಾಥುಲಾ ಫಾಲ್ಸು, ಬಾಬಾ ಮಂದಿರ್, ಹಾಗೆ ಚಂಗು ಲೇಕ್ ಇದೆಲ್ಲ ನೋಡಿಕೊಂಡು ಇವತ್ತಿಂದ ಪ್ಲ್ಯಾನ್ ಇದೆಲ್ಲ ಇದೆ ನೋಡ್ಕೋಬೇಕು ಅಂತ ಹೇಳಿ.
ಇವತ್ತೀಗ ಹೋಗ್ತಾ ಇದೀವಿ ನಾವು. ಅವ್ರು ಬರ್ತಾರೆ, ಬಂದು ಗಾಡಿ ತಗೊಂಡ್ ಬರ್ತಾರೆ ನಮ್ದು. ಅವ್ರ ಜೊತೆಗೆ ನಾವು ಹೋಗ್ಬೇಕು. ನಾವಂತೂ ಇವತ್ತು ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಅಂತ ಹೇಳಿ ಅಲ್ಲಿ ಮೇಲ್ಗಡೆ ಹೋದ ತಕ್ಷಣ ಸ್ವಲ್ಪ ಆಕ್ಸಿಜನ್ ಕೂಡ ಕಡಿಮೆ ಆಗುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ದಪ್ಪವಾಗಿರುವಂಥ ಬಟ್ಟೆ ಮತ್ತೆ ಸ್ವೆಟರ್ಸ್ನ ಹಾಕೊಂಡು ಹೋಗ್ತಾ ಇದ್ದೀನಿ, ತಗೊಂಡು ಹೋಗ್ತಾ ಇದ್ದೀನಿ. ಅಂದ್ರೂ ಸಹ ನೋಡ್ಬೇಕು ಅಲ್ಲಿ ಯಾವ ರೀತಿಯಾಗಿ ಅನ್ಸುತ್ತೆ ಅಂತ ಹೇಳಿ, ಏನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಈಗ ಅವ್ರಿಗೋಸ್ಕರ ನಾವು ವೇಟ್ ಮಾಡ್ತಾ ಇದ್ದೀವಿ.
अरे चुप रहना भाई।
आगे कोई गाड़ी फंसा दिया है, इसके लिए जाम है।
फिर तुम्हारा उठ जाएगा मोबाइल।
सामने से अगर गाड़ी नहीं आता ना, ये वन वे करके था।
हम लोग टाइम आ गया। टाइम वेल नहीं उसका।
एक एप्लीकेशन पूरा ऐसे लिखना पड़ेगा, उसमें जो to the inspector permit cell third mile check post, हाँ WB 32 N 5033
vehicle number बोलो। WB 32N
5033, ठीक है। इसमें जो है application for issue of permit to visit restricted area, respected sir, application may be kindly granted to visit the name लिखना पड़ेगा।
5033। पढ़ लेगा रे।
उसके बाद जो फॉलोइंग प्लेसेस लिख दो, फिर नाम वगैरह लिख के जो है driver name, vehicle number, driving licence, इतना लिख के एक एप्लीकेशन यहाँ पे जमा करना पड़ेगा, तब जाके आपको परमिट मिलेगा चंगू लेके। एंड
व्हाट्सएप कर देना है। हाँ मिल गया, 15 मिनट में मिल गया।
अच्छा, बहुत बढ़िया लिया आपने तो।
हाँ मैं बहुत बढ़िया लेता हूँ। ओरिजिनल पेपर है ये।
देखो थोड़ा।
चलो गाड़ी के पास दिखाता हूँ अभी।
ನಾಥುಲಾ ಪಾಲ್ಸು ಅಂತಂದ್ರೇನೆ ಚೀನಾ ಮತ್ತೆ ಭಾರತ ದೇಶದ ಬಾರ್ಡರ್ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿ ನಾವು ಒಳಗಡೆ ಹೋಗ್ಬೇಕಿದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಪರ್ಮಿಟ್ನ ತಗೋಬೇಕು, ತಗೊಂಡು ಒಳಗಡೆ ಹೋಗ್ಬೇಕು. ಇದೆಲ್ಲ ಏನೇನ್ ಮಾಹಿತಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಗೊತ್ತಿದೆ. ಸೊ ಇದಕ್ಕೆ ಒಂದಿಷ್ಟು ಕೆಲವೊಂದು ಮಾಹಿತಿ ಮತ್ತೆ ಅಪ್ಲಿಕೇಶನ್ ಎಲ್ಲ ಕೊಟ್ಟಾದ್ಮೇಲೆ ಇದು ಪರ್ಮಿಟ್ ನಮ್ಗೆ ಸಿಗುತ್ತೆ. ಇದನ್ನ ತಗೊಂಡು ಇವಾಗ ಹೋಗ್ತಾ ಇದ್ದೀವಿ.
कर दो ना, चेंज कर दो, मुझे कर दीजिए। यहीं पे है क्या?
ये वाला नहीं, रुको
सर ओरिजिनल चाहिए जेरोक्स?
है।
है। ऑक्सीजन लेके रखिए।
ಇವಾಗ ಇಲ್ಲಿ ನಾವು ಪರ್ಮಿಟ್ನ ಕೊಟ್ಟ ತಕ್ಷಣ ಅವರು ನಮಗೆ ಟೈಮಿಂಗ್ನ ಬರೆದ್ಬಿಟ್ಟು ಕೊಡ್ತಾರೆ. ಇದರಲ್ಲಿ ಅಷ್ಟು ಟೈಮಲ್ಲಿ ನಾವು ಹೊರಗಡೆ ಬಂದ್ಬಿಡ್ಬೇಕು. ಒಂದು ಕಾಪಿನ ಅವ್ರು ಇಟ್ಕೊಂಡು ಮತ್ತೊಂದು ಕಾಪಿನ ನಮಗೆ ಕೊಡ್ತಾರೆ. ಇವಾಗ ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿಂದ ಅಂತೂ ಒಳಗಡೆ ನೋಡ್ಲಿಕ್ಕೆ ಒಂಥರ ಸ್ವರ್ಗನೇ ಅಂದ್ರೆ ಸ್ವರ್ಗ, ಅಷ್ಟು ಚೆನ್ನಾಗಿದೆ. ಇನ್ನೇನು ನಾವಂತರೂ ಆಕಾಶದಲ್ಲಿ ಹಾರಾಡ್ತಾ ಇದ್ದೇವೇನೋ ಅನ್ನುವಂತ ಒಂದು ಫೀಲ್ ಬರ್ತಾ ಇತ್ತು. ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಪ್ಲೇಸು.
भैया रुकिए, टिकट लगता है आप लोग का। 20 rupees per person ticket लगता है। 80 rupees sir.
जो आपको ऑक्सीजन लेके रखे सर, आगे 500 में दिया है। ठीक है मैडम।
कितना हमारा? 80।
हाँ, फोन करने से हो जाएगा तो हम फोन नंबर ले लेते हैं। नहीं, मैंने 200 लिया। ये सो दिया। कैसे लेंगे आप? फोन नंबर रखिए।
सिलेंडर नहीं लेना।
1.1 किलोमीटर क्यों दिखा रहे हो? 4.8 है। ये हम लोग अभी क्या करेंगे? छंगो। ये नंद दुलाल का मैसेज क्या आया, फोन कर रहा था शायद।
ಇದು ಎಷ್ಟೊತ್ತಾಗುತ್ತೆ ಇಲ್ಲಿಂದ?
ಈ ಮ್ಯಾಪ್ ನೋಡ್ಬೇಕು ಈಗ. ಒಂದು 40 ನಿಮಿಷ, ಅರ್ಧ ತಾಸು ಹಿಂಗೆ ಬೇಕು, ಒಂದು ತಾಸು ಬೇಕು.
ಮಾಡಿ, ವಿಡಿಯೋ ಮಾಡ, ಆನ್ ಮಾಡಿ. ಇಲ್ಲಾಂದ್ರೆ ಅದ್ರಾಗ ಹಾಕಿಟ್ಬಿಡು.
ಇಲ್ಲೇ ಕರೆಕ್ಟ್ ಬರುತ್ತೆ.
ಅಲ್ಗಾಡಿದ್ರೆ ಬ್ಲರ್ ಆಗುತ್ತೆ.
Baba Harbhajan Singh Mandir, Baba Mandir.
In 200 meters, turn right toward National Highway 310.
थोड़ा बेटर तुम्हारा मोबाइल में ऐसा रख के इधर रख दो।
Take the next right toward National Highway 310, then make a
नहीं, में सही चल रहा है एकदम। ಇಲ್ಲೇ ನಿಂದ್ರಿ ಬಾರ. Mandakini waterfalls. ಏ, ಇಲ್ಲಿ ಬಾ, ಇಲ್ಲೇ ಕುಸು.
टॉयलेट ଯିବ, टॉयलेट ଯିବ। ए कुशल, कुशल, कुशल उधर जा रहा था बेटा। बेटा किधर गया बेटा? ए बुआ, इधर तो, हाँ।
ಅಲ್ಲೇ ನಿಂದ್ರೆ ನಿಂದ್ರೆ ಬರಲಿಲ್ಲ.
ಈ ಮಂದಾಕಿನಿ ವಾಟರ್ ಫಾಲ್ಸಿಗೆ ಅಂಥದ್ದೇನಾಗಿ ಹಿಸ್ಟ್ರಿ ಆಗಲಿ ಇದ್ರ ಬಗ್ಗೆ ಆಗಲಿ ಹೇಳಲಿಕ್ಕೆ ಏನೂ ಇಲ್ಲ. ಹಾಗೆ ಪ್ರವಾಸಿಗರ ವಿಮರ್ಶೆಯಲ್ಲಿ ಕಂಡು ಬಂದಿರುವಂತ ಒಂದು ಸಣ್ಣ ಫಾಲ್ಸ್. ಈ ತರದ ಚೋಟ ಮತ್ತು ಸಣ್ಣ ಸಣ್ಣ ಫಾಲ್ಸ್ ಇಲ್ಲಿ ಸುಮಾರಷ್ಟು ಕಾಣಿಸುತ್ತೆ ಇಲ್ಲಿ. ಈ ರೀತಿ ಸುಮಾರಷ್ಟು ವಾಟರ್ ಫಾಲ್ಸ್ನ ನಾವು ನೋಡ್ಬೋದು ಇಲ್ಲಿ. ಈ ರಸ್ತಾ ಅಂತೂ ರಸ್ತೆಯಲ್ಲಿ ಸುತ್ತಮುತ್ತ ಕಾಣಿಸುವಂತ ವ್ಯೂಸ್ ಏನಿದೆ ಅಲ್ವಾ, ಅದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅಷ್ಟಾಗಿ ಪದಗಳೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ಬ್ಯೂಟಿಫುಲ್ ಆಗಿರುವಂತ ಜಾಗ ಅಂತ ಹೇಳ್ಬೋದು. ನಿಜವಾಗ್ಲೂ ಒಂದ್ಸರನಾದ್ರೂ ಇಲ್ಲಿಗೆ ಬಂದು ಹೋಗ್ಬೇಕು ನೋಡಿ, ಅಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ನಮ್ಮ ಭಾರತ ಸೇನೆ ಕೆಲಸ ಮಾಡುವಂತ ರೀತಿ, ಅವರ ಗಂಭೀರತೆ ಏನಿದೆ ಅಲ್ವಾ, ಅದನ್ನಂತೂ ನೋಡ್ಬಿಟ್ರಂತೂ ನಿಮಗೆ ಇರೋ ಹೀಗೆ ನಮ್ಮ ಸೈನಿಕರ ಬಗ್ಗೆ ನಾವ್ ಹೀಗೆ ಇವಾಗ ಏನ್ ಫೀಲ್ ಮಾಡ್ತಾ ಇದೀವಿ, ಏನ್ ಗೌರವ ಫೀಲ್ ಮಾಡ್ತಾ ಇದೆ ಅಲ್ಲ, ಅದ್ರದ್ದು ಡಬಲ್ ಅಷ್ಟು ಹೆಚ್ಚು ಗೌರವ ನಾವು ಅನುಭವಿಸ್ತೀವಿ. ಅಷ್ಟು ಚೆನ್ನಾಗಿ ಅಷ್ಟು ಗಂಭೀರತೆಯಿಂದ ಕೆಲಸನ ಮಾಡ್ತಾರೆ ಇಲ್ಲಿ. ಇಷ್ಟು ಆಕ್ಸಿಜನ್ ಕಡಿಮೆ ಇರುವಂತ ಜಾಗದಲ್ಲಿ ಅವರು ಅದು ಎಷ್ಟು ಚೆನ್ನಾಗಿ ನಮ್ಮ ದೇಶವನ್ನ ಕಾಯ್ತಾ ಇದ್ದಾರೆ ಗೊತ್ತಾ. ನಿಜವಾಗ್ಲೂ ಅವ್ರಿಗೊಂದು ಸಲ್ಯೂಟ್ನ ಹೊಡಿಬೇಕು. ಅಷ್ಟು ನೀಟಾಗಿ ಇಲ್ಲಿ ನೋಡ್ಕೊಳ್ತಾ ಇದ್ದಾರೆ. ನನ್ಗಂತೂ ಹೇಳಲಿಕ್ಕೆ ಪದನೇ ಇಲ್ಲ ಅವ್ರ ಬಗ್ಗೆ.
कांचनजंगा व्यू पॉइंट कहाँ पे? नीचे था।
कितना कितना नीचे?
अच्छा।
जस्ट नीचे।
हाँ।
रिटर्न टाइम पे तो दिख सकता है क्या? रिटर्न टाइम पे दिख सकता है? नाथुला रिटर्न टाइम पे 4 बजे, 4 बजे मिल जाएगा।
हाँ, चलो।
4 बजे दिखता है। अभी तो उधर से आ गया, दिखने डैम जैसा है ना। और ये
आते समय इधर रोक देंगे ना, उसमें सब देखते हैं। ಈ ಬರೋ ಮುಂದೆ ಇಲ್ಲಿ ವಿಡಿಯೋ ಮಾಡೋದು.
तुम लोग पियो, तुम्हारा जैसे हाथ खाली हो जाएगा ना, फिर मेरे को पिला देना।
मुझे नहीं चाहिए।
लाल चाय पिएगी? लाल चाय?
ಇಲ್ಲಿ ಏನ್ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಇದು ಚೆಂಗು ಲೇಕ್ ಇರುವಂತ ಒಂದು ಪ್ಲೇಸ್. ಇಲ್ಲಿಗೆ ನಾವು ಆಮೇಲೆ ಬರ್ತೇವಿ.
ಇಲ್ಲಿ ಬಂದು ಇಲ್ಲಿ ನಿಲ್ಸಾಕತ್ತಾರೆ ನಮ್ಗೆ ವಾಪಸ್.
ಆಮೇಲೆ ಬಂದು ಇಲ್ಲಿ ವಿಡಿಯೋಸ್ನ ಮಾಡ್ಕೊಳ್ತೇವಿ.
ಚಾ ಕೊಡಿ ಇಲ್ಲಿ. ತಮ್ಮ ಚಾ ಇಟ್ರು. ಚಾ ಹುಡುಗನ ಮೇಲೆ ಚೆಲ್ತಿ ನೀನು.
ಅದಲ್ಲೇ ಬ್ಯಾಗ್ ನಟ್ಟಿಲ್ಲ ಹಿಂದೆ ಆಯ್ತದ. ಈಗ ನಿಲ್ಸೋಣ ಅಲ್ಲಿ. ಹಿಂದೆ ಹೀಗೆ ನಿಲ್ಸ್ಬೇಕಾದ್ರೆ.
यलका कितना लिखा है? 4 किलोमीटर।
एकला 4 किलोमीटर है, बस आ जाएगा अभी।
4 किलोमीटर 8 मिनट।
हाँ।
हरभजन सिंह द्वार ये है क्या? हरभजन मंदिर है क्या ये?
इधर तो नहीं है।
हाँ?
नहीं, इधर तो ऐसे हरभजन सिंह द्वार लिखा है।
प्रॉब्लम है तो बोलो, इधर जा सकते।
ये सब घर देखो, कैसे से घर है। ये सब मिलिट्री वाला ही लग रहा है, मिलिट्री का होगा सब यहाँ पे।
हाँ, मिलिट्री का कैंप होगा।
और किसी का तो अलाउ नहीं ना यहाँ पे तो।
हाँ, मिलिट्री का कैंप लोग रहता होगा इधर रात में या क्लब।
नाथुला वॉरियर्स।
ये क्या लिखा है? राइफल मैन देवी प्रसाद लिम्बू।
देवी प्रसाद।
वो कोई उनका आर्मी का जवान है। हाँ?
निकला।
हाँ, तो कौन निकला कुछ? If you are married, divorce speed क्या है?
मतलब स्पीड को डाइवोर्स करो।
अच्छा, अनमैरिड है तो?
अनमैरिड है तो चलो अपना मर्जी से।
ಖುಷು, ಎಲ್ಲಿ ಬಂದವೀಗ? ಎಲ್ಲಿ ಬಂದವಿ? ಎಲ್ಲಿ ಬಂದವ್ರಿ?
ಹಾಂ, ಈಗ ನಾವು ಇದಕ್ಕೆ ಬಾಬಾ ಮಂದಿರದ ಇದು ನಾಥುಲಾ ಪಾಸ್, ನಾಥುಲಾ ಪಾಸ್ ಹೊಂಟೀವಿ ನಾವು. ಹಿಂದದ ಚಂಗು ಲೇಕ್ ಮತ್ತು ಆಮೇಲೆ ಬಾಬಾ ಮಂದಿರ ಇರ್ತದೆ. ಈಗ ಕೆಳಗೆ ಬಂದ್ಮೇಲೆ ಆಮೇಲೆ ವಾಪಸ್ ನೋಡೋದು. ಈಗ ಫಸ್ಟಿಗೆ ನಾವು ನಾಥುಲಾ ಪಾಸ್ ಹೊಂಟೀವಿ. ಈಗ ಜಸ್ಟ್ ಇಲ್ಲಿ ಬಂದು ನಮ್ಮ ಗಾಡಿ ಮೇಲೆ ಪ್ರೈವೇಟ್ ಗಾಡಿ ತೊಗೊಂಬಂದಿದ್ವಿ ನಮ್ಮದು. ತೊಗೊಂಬಂದು ಇಲ್ಲೇ ಇಟ್ಟು ಪರ್ಮಿಟ್ ನಿನ್ನೆ ಮಾಡಿಸಿದ್ವಲ್ಲ, ಇವತ್ತು ಬಂದು ಇಲ್ಲೇ ಇಳಿದ್ಬಿಟ್ಟು ಇವತ್ತು ಇಲ್ಲಿಂದ ಇಲ್ಲಿ ನಾಥುಲಾ ಪಾಸಿಗೆ ಹೊಂಟೀವಿ ನಾವು. ಅಲ್ಲಿ ಹೋಗಿ ನೋಡೋಣ ಎಷ್ಟು ಚಳಿ ಅಂತೆ. ಇಲ್ಲೇ ಎಷ್ಟು ಚಳಿ ಆಗೋಗೈತಿ. ಎಲ್ಲರದು ಬಾಯಿಂದ ಹೋಗಿ ಬರೋದೈತಿ ಇಲ್ಲೇ. ಖುಷು ಹೋಗಿ ಮಾಡ. ಎಲ್ಲರದು ಬಾಯಿಂದ ಹೋಗಿ ಇಲ್ಲೇ ಬರೋದೈತಿ. ಈ ಗಾಡಿ ಒಳಗೆಲ್ಲ ನಾವು ಸಾಮಾನು ತೊಗೊಂಬಂದಿದ್ವಿ, ಇಲ್ಲೇ ಇಟ್ಟಿವಿ. ಇಲ್ಲಿಂದ ನಮ್ಮ ಗಾಡಿ ಅಲೋ ಇಲ್ಲ, ಹಾಗಾಗಿ ಈ ಗಾಡಿ ಇಲ್ಲೇ ಇಟ್ಟೆ. ಇಲ್ಲಿಂದ ನಾವೀಗ ಇದು ಟ್ಯಾಕ್ಸಿ ಏನಿದಾವಲ್ಲ, 4x4 power ಒಂದು ಗಾಡಿ, ಆ ಗಾಡಿ ತೊಗೊಂಡು ನಾವು ಈಗ ಹೋಗ್ಬರ್ತೀವಿ ಇಲ್ಲಿಂದ ನಾಥುಲಾ ಪಾಸ್. ಹಿಡ್ಕೊ.
5 ನಿಮಿಷಕ್ಕೆ ಎಷ್ಟು ಇದು ಮಾಡ್ತೀವಿ. ಈ ನಾಥುಲಾ ಫಾಲ್ಸ್ ಬಗ್ಗೆ ಏನು ಹಿಸ್ಟ್ರಿ ಇತ್ತಲ್ವಾ, ಸೊ ನಾನು ಅದನ್ನು ಇವಾಗಲೇ ಹೇಳ್ಬಿಡ್ತೀನಿ. ಇಂದು ನಾವು ಭೇಟಿ ನೀಡ್ತಾ ಇರುವಂಥ ಭಾರತೀಯ ಅತಿ ಎತ್ತರದ ಐತಿಹಾಸಿಕ ಸ್ಥಳದಲ್ಲಿ ಒಂದಾದ ನಾಥುಲಾ ಫಾಲ್ಸ್ಗೆ. ನಾಥುಲಾ ಫಾಲ್ಸ್ ಭಾರತ ಮತ್ತು ಚೀನಾ ನಡುವಿನ ಗಡಿ ಪ್ರದೇಶದಲ್ಲಿದೆ. ಸಿಕ್ಕಿಂ ರಾಜ್ಯದ ಗ್ಯಾಂಗ್ಟಾಕ್ ನಗರದಿಂದ ಸುಮಾರು 56 ಕಿಲೋಮೀಟರ್ ದೂರದಲ್ಲಿ ಇರುತ್ತದೆ. ಸಮುದ್ರದ ಮಟ್ಟದಿಂದ ಸುಮಾರು 14.140 ಅಡಿ, ಅಂದರೆ 4310 ಕಿಲೋಮೀಟರ್ ಎತ್ತರದಲ್ಲಿದ್ದೇವೆ.
ನಾಥುಲಾ ಎಂದರೆ ನಾ ಎಂದರೆ ಟಿಬೆಟಿಯನ್ ಭಾಷೆಯ ಪದದಲ್ಲಿ ನಾಥ್ ಎಂದರೆ ಕಾಣಿಕೆ, ಲಾ ಎಂದರೆ ಪಾಸ್ ಅಥವಾ ದಾರಿ ಅಥವಾ ಬಾಗಿಲು, ಈ ರೀತಿಯಾಗಿರುವಂಥ ಒಂದು ಮೀನಿಂಗ್ ಆಗಿರುತ್ತದೆ. ಇದು ಚೀನಾದ ಟಿಬೆಟಿನ್ ಭಾರತ ಸಿಕ್ಕಿಂ ರಾಜ್ಯವನ್ನು ಸಂಪರ್ಕಿಸುತ್ತದೆ. ಹಿಂದಿನ ಕಾಲದಲ್ಲಿ ಇದು ಹಳೆಯ ಸಿಕ್ಕಿಂ ರೋಡ್ ದಾರಿಯ ಭಾಗವಾಗಿತ್ತು. 1962ರ ಭಾರತ ಚೀನಾ ಯುದ್ಧದ ಬಳಿಕ ಇದು ಕೆಲ ಕಾಲ ಮುಚ್ಚಿತ್ತು. ಇಲ್ಲಿ ಯಾರಿಗೂ ಅಲೋ ಇರಲಿಲ್ಲ ಬರಲಿಕ್ಕೆ. ನಂತರ ವರ್ಷಗಳಲ್ಲಿ ಕೆಲವು ನಿಯಮಿತ ದಿನಗಳಲ್ಲಿ ಪ್ರವೇಶವನ್ನ ನೀಡಿದ್ದಾರೆ. ಇಲ್ಲಿ ಭಾರತೀಯ ಸೇನೆಯವರು ಸದಾ ಮಿಂಚು ನೋಟದಲ್ಲಿರುತ್ತಾರೆ. ಈ ಸ್ಥಳಕ್ಕೆ ಪ್ರವೇಶ ಪಡೆಯಲು ವಿಶೇಷ ಅನುಮತಿಯನ್ನು ತಗೋಬೇಕಾಗುತ್ತದೆ. ಭಾರತೀಯ ನಾಗರಿಕರು ಮಾತ್ರ ಈ ಸ್ಥಳಕ್ಕೆ ಹೋಗಬಹುದು. ಚಳಿಗಾಲದಲ್ಲಿ ಬಹಳ ತೀವ್ರವಾದ ಹಿಮಪಾತವಾಗುತ್ತದೆ. ಅಂದ್ರೆ ಹಗಲಿನಲ್ಲಿ -10 ಡಿಗ್ರಿ ತಾಪಮಾನ ಕೂಡ ಇರುತ್ತದೆ. ಇಲ್ಲಿ ಆಕ್ಸಿಜನ್ ಕಡಿಮೆ ಇರುವುದರಿಂದ ಆರೋಗ್ಯದ ಕಡೆ ಗಮನ ಕೊಡುವುದು ಅತಿ ಅಗತ್ಯ. ಹಿಮಪಾತ ಬೆಟ್ಟದ ಮಧ್ಯೆ ಸೆಳೆಯುವ ರಸ್ತೆ, ಸೈನಿಕರ ಗಂಭೀರತೆ ನಡುವೆ ಅದ್ಭುತ ದೃಶ್ಯಗಳನ್ನು ನೋಡಬಹುದು. ನಾಥುಲಾ ಪಾಸ್ನಿಂದ ಚೀನಾದ ಗಡಿದಾಟಿದ ಬೆಟ್ಟದಲ್ಲಿ ಕೂಡ ಕಾಣಿಸುತ್ತದೆ. ಈ ಪ್ಲೇಸ್ ಕೇವಲ ಒಂದು ಪ್ರವಾಸ ಸ್ಥಳವಲ್ಲ, ಇದು ಭಾರತೀಯ ಗರ್ವದ ಸಂಕೇತ ಅಂತ ಕೂಡ ಹೇಳಬಹುದು.
ಇಲ್ಲಿ ಇಳಿದ್ವಿ ಅಂತ ಹೇಳಿ ಅಷ್ಟೇ.
ಎಲ್ಲಿ ಬಂದಿವಿ ಈಗ?
ನಮ್ಮ ಗಾಡಿಯಲ್ಲಿ ನಾಥುಲಾ ಪಾಸ್ ಅಲ್ಲಿ ಮೇಲೆ ಅಲ್ಲಿ ಅಲೋ ಇರಲಿಲ್ಲ ಗಾಡಿ. ಅಲ್ಲಿ ಅಲ್ಲಿಂದ ಇದು ಪ್ಯಾಸೆಂಜರ್ ಟ್ಯಾಕ್ಸಿ ಇರ್ತಲ್ಲ, ಅಂತ ಟ್ಯಾಕ್ಸಿ ಒಳಗೆ, ಕಾಮನ್ ಟ್ಯಾಕ್ಸಿ ಒಳಗೆ ನಾವು ಬಂದು ಇಲ್ಲಿ ಇಳಿದು ಪಾರ್ಕಿಂಗ್ ಒಳಗೆ ನಿಲ್ಲಿಸಿ ಇಲ್ಲಿಂದ ಈಗ ನಡ್ಕೊಂತ ಹೋಗೋದು. ನೋಡಪ್ಪ ಅಲ್ಲಿ ಬಿಡಿ.
ಎದಕ್ ಬಂದಿವಿ ಈಗ ನಾವು ಇಲ್ಲಿ? ನಾಥುಲಾ ಪಾಸ್.
ಹಾಂ, ನಾಥುಲಾ ಪಾಸ್ ಬಂದೀವಿ ನಾವು ಇಲ್ಲಿ.
ವಾ, ಹೆಂಗೈತಲ್ಲ ಇಲ್ಲಿ.
ಇಲ್ಲಿ ಪಾರ್ಕಿಂಗ್ ಒಳಗೆ ಈಗ ಶೇರ್ ಟ್ಯಾಕ್ಸಿ ಒಳಗೆ ಬಂದಿಲ್ಲ ನಾವು.
ಇಲ್ಲಿ ಮ್ಯಾಲ್ ಹತ್ತಿ ಮಾಡ್ರಿ ಕರೆಕ್ಟ್.
ಶೇರ್ ಟ್ಯಾಕ್ಸಿ ಇಲ್ಲೇ ಇಟ್ಟ ಪಾರ್ಕಿಂಗ್ ಒಳಗೆ. ಇಲ್ಲಿಂದ ಈಗ ಮೇಲೆ ನಾವು ನಾಥುಲಾ ಪಾಸಿಗೆ ಇದಕ್ಕೆ ಹೋಗೋದು ಈಗ ವ್ಯೂ ಪಾಯಿಂಟಿಗೆ.
ದಿಮ್ ದಿಮ್ ಅಂತ ತಲೆ ತಿರುಗ್ದಂಗ ಆತೈತಿ ನಂದು.
ಏನು ಮಾಡಿದೆ ಕುಶಲ್?
ನನ್ ಮೊದ್ಲ ಸ್ವಲ್ಪ ಆರಾಮಿಲ್ಲದಲ್ಲ.
ನಿಂದೆಲ್ಲ.
ಅಲ್ಲಿ ಪಾರ್ಕಿಂಗ್ ಅಲ್ಲಿ ಹಾಕೋತೀನಿ ಅಂತ ಹೇಳಿದ್ದು.
ಬಂದಿಲ್ಲ. ಸ್ನೋ ಇನ್ನೂ ಬಂದಿಲ್ಲ.
हाँ, जाने लगा क्या जोशिस? मिला पूरा स्नो गिर रहा देखो।
कहाँ स्नो गिर रहा है? कहाँ स्नो गिर
ಹೇಳ, ಎಲ್ಲಿ ನೋಡ್ರಿ ಈಗ?
ನಾನು ನಾಥುಲಾ ಪಾಸ್ ವ್ಯೂ ಪಾಯಿಂಟ್ China ಇರುತ್ತೆ, ಚೈನಾ ಮತ್ತು ಭೂಟಾನ್ ಪಾಯಿಂಟ್ ಇರುತ್ತಿಲ್ಲ. ತಡಿ, ಹಿಂಗೆ ಕರೆಕ್ಟಾಗಿ ಎತ್ತ ಹೋಗಿ ತಡಿ, ಅವ್ನು ಹಿಡ್ಕೊ, ಹಿಡ್ಕೊ ನೀನು.
ಏನಾತ?
ಅವನ ಮೇಲೆ ಇರ್ತಾನೆ ತಡಿ, ಹಿಡ್ಕೊಂಡು ಸ್ವಲ್ಪ ಇಲ್ಲ ನನ್ನ ಮೇಲೆ.
ಯಾಕ ಇವನ್ ಯಾಕೆ ನಡಿವಲ್ಲ ಈಗ? ಆನ್ ಆಯ್ತು, ಆಫ್ ಮಾಡು, ಆಫ್ ಮಾಡು.
ಸ್ವಲ್ಪ ಬೀಳ್ತು ಅಂತ.
ಹ್ಮ್, ಆಫ್ ಮಾಡು, ಆಫ್ ಮಾಡಿ.
ಬಿಸ್ತ ಈಗ ಎಲ್ಲಿ ಬಂತ?
ನಂಗೆ ಗೊತ್ತಿಲ್ಲ ಎಲ್ಲಿ ಬಂದ್ವಿ.
ಹುಲಿ ಕರ್ಪೂರ ಕರ್ಪೂರ ಹಿಡ್ಕೊ. ಏನು ಅನ್ಸತ್ತನ? ಹಾಂ, ಏನು ಅನ್ಸತ್ತೆ? ಎಲ್ಲೇ ನಾಥುಲಾ ಬಂದು ಮುಟ್ಟಿದ್ರೆ ಮೇಲೆ ಫೈನಲಿ. ಚಳಿ ಚಳಿ ಕುಶಲ್.
ನಿಜವಾಗ್ಲೂ ನಾ ಇಲ್ಲಿ ಬೀಳ್ತಾನೆ ಅನ್ಸತತ್ ನಂಗೆ. ಇವನ್ಗೂ ಹೊಟ್ಟೆ ನಿಲ್ಸತಂತ.
ನಾಥುಲಾ ನೋಡ್ದ, ಇಲ್ಲಿ ನಾಥುಲಾ ಅಂತ ಬರ್ತಾರೆ. ಇಲ್ಲೇ ರಸದ ಹೋದ್ಮೇಲೆ ಇಲ್ಲಿ ಕಡೆ ಇಲ್ಲಿ ಚೈನಾ ಬಾರ್ಡರ್ ಬರ್ತಾ, ಈ ಕಡೆ ಭೂಟಾನ್ ಬಾರ್ಡರ್ ಬರುತ್ತೆ. ಈ ಕಡೆ ಈ ಸೈಡ್ ಭೂಟಾನ್ ಬಾರ್ಡರ್ ಬರುತ್ತೆ ಇಲ್ಲೇ ಮೇಲೆ. ಈ ಕಡೆ
ಇಲ್ಲ, ಆಡ ಕ್ಯಾಮ್ರಾ ಇಷ್ಟ ಮಾಡ್ಕೊಂಡು.
ಚೈನಾ ಬಾರ್ಡರ್ ಇಲ್ಲೇ. ಅಲ್ಲಿ ಕ್ಯಾಮ್ರಾ ಅಲ್ಲೇ ಇಲ್ಲ ಅಂತಾನ ಅಲ್ಲಿ. ಎಲ್ಲೇ?
ಇಲ್ಲಿಂದ ಒಳಗೆ ಎಂಟ್ರಿ.
ಕಾಂಚನಜುಂಗದ ವ್ಯೂ ಪಾಯಿಂಟ್ ಇದೆ. ಇಲ್ಲಿ ಬಂದು ಕಾಂಚನಜುಂಗ ಥರ್ಡ್ ಹೈಯೆಸ್ಟ್ ಪೀಕ್.
ಇಲ್ಲಿ ಒಳಗೆ ಕ್ಯಾಮ್ರಾ ಅಲೋ ಇಲ್ಲ.
28,169 ಫೀಟ್ ಬಂದಿದೆ ಇಲ್ಲಿ.
ಇಲ್ಲೊಂದು ಹಿಂಗ ತೋರಿಸ್ಬಿಡಿ ಕ್ಯಾಮ್ರಾ.
ಹಾಂ, ಈ ಕಡೆ ಬಲ್ಲಿ ನಾಥುಲಾ ಪಾಸ್, ನಾಥುಲಾ ಈ ಕಡೆ ಬಲ್ಲಿ. ಕುಶಲ್, I love Nathula. ರೀಚಾದಿ ನೋಡಿಲ್ಲ, ಬಾಯ್. I love view ಬರೋದೈತಿ.
ಬರತ್ತಿಲ್ಲ.
ಬೈಲೆ ಇಲ್ಲಿ, ಬೈಲೆ ಇಲ್ಲಿ.
ತರ್ಲಿಲ್ಲ ನಾವು ಅಂತ ತಂದಿವಿ.
ಏನು ಅದು ಹಂಗೆ ಇದು ಮಾಡ್ಕಿರ್ತವ, ಡೈರೆಕ್ಟ್ ತೊಗೋಬೋದು. ಇದ ಇಲ್ಲಿ ಈಗ ನಾವು ನಾಥುಲಾ ಪಾಸದ ವ್ಯೂ ಪಾಯಿಂಟಿಗೆ ಹೊಂಟಿವಿ ನಾವೀಗ. ಇಲ್ಲಿಂದ ನಾವೀಗ ಸೀದಾ ಹಿಂಗಲ್ಲಿ ನಡ್ಕತ್ತಾತೀವಲ್ಲ, ಸುಸ್ತ ನಿಂಗೆ ಹೆಂಗೆ ಅನ್ಸತೈತಿ? ಹಾಂ,
ಸ್ವಲ್ಪ ಕುಂತಲ್ಲ.
ಅಂದ್ರೆ ಹೆಂಗೆ ಅನ್ಸ, ಮಜಾ ಬರ್ತೈತಿಲ್ಲ?
ಮಜಾ ಆತು ಅಂತವ್ರು ಉಸಿರಾಡಕ್ ಒಂಥರ ಆತು.
ಕುಶಾಲ್ ಏನು ಮಾಡ್ತಾನೆ?
ಕುಶಾಲಾಗ ಅವನಿಗೆ.
ಅಲ್ಲ, ಇಲ್ಲಿ ನೋಡ್ದ, ಈ ಕಡೆಯಿಂದ ಅಲ್ಲೆಲ್ಲ ಜನ ಹತ್ತಿ ಬರ್ತಾರ ಹೆಂಗೆ, ಆ ಕಡೆಯಿಂದ ಹಿಂಗೆ ಹತ್ತಿ ಬರ್ತಾರ ಇಲ್ಲಿ.
ಬರ್ರಿ.
ಹೆಂಗೆ ಇದು ಇಬ್ಬನಿ ಹೆಂಗೆ ಬೀಳತ್ತೆ? ಇಬ್ಬನಿ ಅದ ಮಳಿದ.
ಇಲ್ಲಿ ಕುಶಾಲ್ ಸರ್ ವಿಡಿಯೋ ಮಾಡಿ ಹಿಂಗ ಹಿಂದೆ ಬರತ್ತಾರ ನೋಡು, ಹೆಂಗೆ ನೋಡ್ತಾರಂತೆ ಕಳ್ಳ. ಹಾಯ್ ಮಾಡು ಕುಶಾಲ್.
ಹಾಯ್. ಅವನಿಗೆ ಯಾಕ ಆರಾಮಿಲ್ಲ, ಇಲ್ಲಾಂದ್ರೆ ಅವ್ನು ಇಷ್ಟು ಸೈಲೆಂಟ್ ಇರಲ್ಲ ಅವನು. ಕಾಣತಿಲ್ಲ ಏನು ವ್ಯೂ. ಬಂದ್ ಮಾಡು.
ಎಲ್ಲಿ ಆಡತ್ತೀರಿ ನೀವು? ನಾಥುಲಾ ಪಾಸ್.
ಖುಷಿ ಇಲ್ಲ ನೋಡಿ ಇಲ್ಲಿ. ಮುಖ ಕುಡಿಯಲ್ಲ, ಮುಖ ಕುಡಿಯಲ್ಲ. ಮೈಗೆ.
ಚಲೋ ಅಲ್ಲ ಪಾಚ.
ನೀ ಬಾಯಿ ನಾ ಮಾಡ್ತೀನಿ ಅಂತ. ಬೀಳ್ತಾನೆ ಹುಡುಗ, ಜಾರ್ತಾನೆ ಅವನು.
ಹಾ. ಈಗ ವ್ಯೂ ಬರತೈತಿ. ಹಾ, ಏಯ್.
ತಡಿ, ನಾವು ಸ್ವಲ್ಪ ಕ್ಯಾಮ್ರಾ ತೆಗಿತೀವಿ, ಚೆನ್ನಾಗ್ ಕಾಣ್ತದೆ. ತಡಿ, ನೀವು ಒಂದ್ ಸ್ವಲ್ಪ ಬರ್ಪಾಡ್ರಿ, ನೀವು ಸ್ವಲ್ಪ ಬರ್ಪಾಡ್ರಿ. ಯಾ. ಇಳಿಸು, ಕೆಳಗೆ ಇಳಿಸು. ಏ, ಜಾರ್ತೀಯಾ? ಜಾ. ಏ. ಖುಷಿ ಜಾರ್ತೀಯಾ, ಕುತ್ಕೊಂಡಾಡು. Side side.
ಸ್ಲೋಲಿ. ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ ನಿಂತೆ. ಹಂಗೆ ಹೊಡ್ಕೊ ಜಸ್ಟ್.
ಫೋಟೋ ಕೈ ತೆಗೀದಿರಿ.
ಅಲ್ಲಿಂದ ಅಲ್ಲಿ ಹೋಗಿ ನೋಡೋಕಿರುತ್ತೆ ಅಲ್ಲೇ ಅದ್ರ ಮೇಲೆ. ಅವ್ರು ಅಲ್ಲಿ ಹೋಗಿಲ್ಲ ಅನ್ಸುತ್ತೆ.
ಓ ಬಂದಿರ್ತಾರ.
आप पूरा दिन हमारे को दिक्कत हो जाएगी शाम को। चाइना वालों को जवाब भी देना, क्यों नहीं गए थे, आज लेट कर दिया।
चल बेटा। Ma'am, sorry. हाँ जी, ये सामने पूरा चाइना फ्लैग लगा हुआ है। चलिए, चलिए, चलिए। चलिए सर।
Okay sir. Just sir, just sorry.
चलो, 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 इसका अलाउड नहीं फोटो का।
ಆ ಕಡೆ ಬಾರ್ಡರ್ ಏನ್ ಕಾಣಿಸ್ತಾ ಇದೆ ಅಲ್ವಾ, ಸೊ ಅದು ಚೈನಾ ಬಾರ್ಡರು. ನಾವ್ ಅಲ್ಲಿಗೆ ಹೋಗಿದ್ವಿ. ಜಸ್ಟ್ ಅಲ್ಲೆಲ್ಲ ವಿಡಿಯೋನ ಮಾಡ್ಲಿಕ್ಕೆ ಇಲ್ಲ, ವಿಡಿಯೋ ಫೋಟೋಸ್ ಯಾವುದೇ ಇಲ್ಲ. ನಾವು ಜಸ್ಟ್ ನೋಡ್ಕೊಂಡು ಬರ್ಬೇಕಷ್ಟೇ. ನಾವು ನೋಡ್ಕೊಂಡು ನಾವು ಮತ್ತೆ ವಾಪಸ್ ಬಂದಿದ್ದೀವಿ. ನಾವು ನಿಂತ್ಕೊಂಡು ನೋಡ್ತಾ ಇದ್ರೆ ನಮ್ ಎಡಗಡೆ ಭಾರತ ದೇಶ, ನಮ್ಮ ಬಲಗಡೆ ಚೈನಾ ದೇಶ ಕಾಣಿಸ್ತಾ ಇತ್ತು. ಸೊ ಅದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನನ್ಗಂತೂ ಇಲ್ಲಿ ಆಕ್ಸಿಜನ್ ಕಡಿಮೆ ಇರೋದ್ರಿಂದ ಸಿಕ್ಕಾಪಟ್ಟೆ ಸಾಕಾದಂಗ ಆಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಅಂದ್ರೆ ಉಸಿರಾಡ್ಲಿಕ್ಕೂ ಸಹ ಸ್ವಲ್ಪ ಆಗ್ತಾ ಇರ್ಲಿಲ್ಲ. ಸ್ವಲ್ಪ ರೆಸ್ಟ್ ಕುತ್ಕೊಂಡು ಕುತ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಹೋಗ್ಬೇಕಿತ್ತು. ಇಷ್ಟೊಂದು ಚಳಿ ಆಗ್ತಾ ಇತ್ತು. ನನ್ ಮಗನಿಗೆ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇತ್ತು. ನಮ್ಮ ಮನೆಯವರು ನನ್ ಮಗನ್ನು ಎತ್ಕೊಂಡು, ಬ್ಯಾಗು ಎತ್ಕೊಂಡು, ನನ್ ಕೂಡ ಎಳ್ಕೊಂಡು ಓಡಾಡ್ತಾ ಇದ್ರು. ನಿಜವಾಗ್ಲೂ ಅವ್ರು ಇರೋದ್ರಿಂದಾನೇ ನಾವ್ ಇಲ್ಲಿವರೆಗೂ ಬಂದಿರೋದು ಅಂತ ಅನಿಸ್ತಾ ಇತ್ತು ನನ್ಗೆ. ನೀವೆಲ್ಲ ವಿಡಿಯೋದಲ್ಲೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ನಾವು ಜಸ್ಟ್ ಇಲ್ಲಿ ಕಾರ್ ಪಾರ್ಕ್ ಮಾಡ್ಕೊಂಡು ನಾವ್ ಇಷ್ಟು ನಡೆದ್ ಬರೋಷ್ಟ್ರಲ್ಲಿ ನಮ್ಗೆ ಆಗ್ತಾ ಇಲ್ಲ ಆಗಿತ್ತು. ಸ್ವಲ್ಪ ಏರು ಹತ್ಬೇಕಲ್ವಾ, ಬೆಟ್ಟ ಹತ್ಬೇಕಲ್ವಾ, ಹತ್ತಿ ಬರೋದ್ರಿಂದ ಅಂತೂ ಸಿಕ್ಕಾಪಟ್ಟೆ ಸಾಕಾಗುತ್ತೆ. ಸ್ವಲ್ಪ ಕುತ್ಕೊಂಡ್ರೆ ಅಷ್ಟೇನು ಅನ್ಸಲ್ಲ, ನಡೀತಾ ಇರ್ಬೇಕಿದ್ರೆ ಸಿಕ್ಕಾಪಟ್ಟೆ ಉಸಿರಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ये जगह का नाम क्या है? Only light vehicle क्या है? अभी ये है क्या?
Only light vehicles.
है क्या रे भाई? भैया, ये जगह का क्या है? खड़ा है कब से, कमर में हाथ देके, जगह का नाम भी पता नहीं है। किधर है बाबा मंदिर? और वो जो शिव का
ನೋಡಿದ್ರಲ್ವಾ, ಭಾರತ ದೇಶ ಮತ್ತೆ ಚೀನಾ ದೇಶದ ಬಾರ್ಡರ್ ನಾಥುಲಾ ಫಾಲ್ಸ್ ಅನ್ನ ಹೇಗೆ ಅನಿಸ್ತು ನೋಡಿದ ತಕ್ಷಣ ನಮ್ಗಂತೂ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಯ್ತು. ಇಲ್ಲೊಂದು ಚಿಕ್ಕ ಫಾಲ್ಸ್ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಚಿಕ್ಕ ಪುಟ್ಟ ಫಾಲ್ಸ್ ಇಲ್ಲಿ ತುಂಬಾ ಜಾಸ್ತಿನೇ ಇದೆ. ನಾವೀಗ ನೆಕ್ಸ್ಟ್ ಹೋಗ್ತಾ ಇರೋದು ಚೆಂಗು ಲೇಕ್ ಮತ್ತೆ ಬಾಬಾ ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕೂಡ ನಾ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡೆ, ಆ ಕ್ಲಿಪ್ ಕೂಡ ಇಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Thank you. Bye.